That set aside, personal ಆಗಿ ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ಯಾಕಂದರೆ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ ಅದು. ಕರ್ನಾಟಕದ ನಂಬರ್ ಒನ್ ಕಾರ್ಯಕ್ರಮ ಅಂತ ಮಾಡೋಕ್ಕೆ ತುಂಬ ಕಷ್ಟ ಅದು. ಅಷ್ಟೊಂದು ಕಾಂಪಿಟೇಷನ್ ಇರುತ್ತೆ. ಅಷ್ಟರಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಜಗತ್ತಲ್ಲಿ ಎಲ್ಲ ಕಡೆ ಕುತ್ಕೊಂಡು ಒಂದು ಕಾರ್ಯಕ್ರಮ ನೋಡ್ತಾರೆ ಅಂದರೆ ಏನೋ ಒಂದು ಕಾರಣ ಇರುತ್ತೆ. ಅವ್ರ ಲೈಫಲ್ಲೂ ಕಷ್ಟ ಇರುತ್ತಪ್ಪ, ಕುತ್ಕೊಂಡು ಎಂಟರ್ಟೈನ್ಮೆಂಟ್ ಅವ್ರು ಎಂಜಾಯ್ ಮಾಡಬೇಕು ಅಂತ ನೋಡ್ತಾರೆ. ಆ್ಯಂಡ್ ಅದೊಂದೇ ಅಲ್ಲದೆ ಆ ಕಂಟೆಸ್ಟೆಂಟ್ಸ್ ಬಿಟ್ಟು ಅಲ್ಲಿ ಸೆಟ್ ವರ್ಕರ್ಸ್ ಅಂತ ಬಂದಾಗ ಸಾವಿರಾರು ಜನ ಕೆಲಸ ಮಾಡ್ತಾ ಇರ್ತಾರೆ. ಟೆಕ್ನಿಷಿಯನ್ಸ್ ಆಗಿರ್ಬೋದು, ಟಾಸ್ಕ್ ಮ್ಯಾನೇಜರು, ಕ್ರಿಯೇಟಿವ್ ಟೀಮು, ಎಷ್ಟೋ ಜನ ಇರ್ತಾರೆ. ಆ್ಯಂಡ್ ಆಬ್ವಿಯಸ್ಲಿ ಬೇಜಾರಾಗುತ್ತೆ. ಶೋ ಮಸ್ಟ್ ಗೋ ಆನ್ ಅಂತ ಹೇಳ್ತಾರೆ. ಆ ರೀತಿ ಶೋನ ಹೆಂಗಾದರೂ ತೊಡಸ್ಕೊಳ್ ತೊಡಗಿಸ್ಕೊಳ್ ಬೆಲೆ ತೊಡಗಿಸ್ ತೊಡಗಿಸ್ಕೊಳ್ಳೇಬೇಕು, ಬೇರೆ ದಾರಿ ಇಲ್ಲ. ಸೊ ಅದೊಂದೇ ದಾರಿ ಇರೋದು. ಅದು ಒಂದು ಕಡೆ ಅಂದರೆ, ಇನ್ನೊಂದು ಕಡೆ ಈ ಒಳಗೆ ಇರುವಂತಹ ಕಂಟೆಸ್ಟೆಂಟ್ಸ್ ಅಂತ ಬಂದಾಗ ಎಲ್ರಿಗೂ ಒಂದು ಮೈಂಡ್ ಸೆಟ್ ಇರುತ್ತೆ. ಈಗ ನಾನು ಅಲ್ಲಿ ಹೋಗ್ಬಿಟ್ಟು ಆಟ ಆಡ್ತಾ ಇರಬೇಕಾದ್ರೂ ಅಲ್ಲಿ ಊಟ, ನಿದ್ದೆ ಏನೂ ಇರಲ್ಲ. ಅದರಲ್ಲಿ ಮೈಂಡ್ ಸೆಟ್ಟು ಮತ್ತು ಸ್ಟ್ರಾಟಜಿ ಇದೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ನಾವು ಮಾಡಬೇಕು. ಅದ್ರ ನಡುವೆ ಪಾಪ ಅವರು ಏನೇನೋ ಕ್ಯಾ ಕ್ಯಾರೆಕ್ಟರ್ ಅಂತೆ, ಸ್ಟ್ರಾಟಜಿ ಅಂತೆ ಇದೆಲ್ಲ ಮಾಡ್ಕೊಂಡಿರ್ತಾರೆ. ಸಡನ್ನಾಗಿ ಆಚೆ ಎಳ್ಕೊಂಡು ಕರ್ಕೊಂಬಂದ್ಬಿಟ್ರೆ ಅವ್ರ ತಲೆನೇ ಚೇಂಜ್ ಆಗ್ಬಿಡುತ್ತೆ. ರಿಯಲ್ ಲೈಫಿಗೆ ಕರ್ಕೊಂಬಂದಂಗೆ ಆಯಿತು. Because ಅಲ್ಲಿವರೆಗೂ ನಾವು ಮೆಂಟಲಿ ಕನ್ವಿನ್ಸ್ ಆಗಿರ್ತೀವಿ, ಓಕೆ ನಾನು ಆಚೆ ಹೋಗಲ್ಲ ಮೂರು ತಿಂಗಳವರೆಗೂ, ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಇರೋಕ್ಕೆ ಏನೇನು ಮಾಡ್ಕೊಬೇಕೋ ಮಾಡ್ಕೊತೀನಿ ಅಂತ ಒಂದು ಸಣ್ಣ ಲೋಕ ನಮ್ಮ ತಲೆನಲ್ಲೇ ನಾವು ಕ್ರಿಯೇಟ್ ಮಾಡ್ಕೊತೀವಿ. ಅದನ್ನು ಹೊಡೆದಾಕ್ದಂಗೆ ಆಗುತ್ತೆ. ಆಚೆ ಬಂದು ತಿರ್ಗಾ ಈಗ ಹೋಗ್ಬಿಟ್ಟು ಫ್ರೆಶ್ ಆಗಿ ಶುರು ಮಾಡಬೇಕು. ಅವರು ಎಲ್ಲ ಟಾಸ್ಕ್ಗಳನ್ನ ಫ್ರೆಶ್ ಆಗಿ ಶುರು ಮಾಡಬೇಕು, ಅವ್ರು ಮಾತಾಡೋ ರೀತಿನ ಫ್ರೆಶ್ ಆಗಿ ಶುರು ಮಾಡಬೇಕು. Because ಐದು ನಿಮಿಷದ ಹಿಂದೆ ಅಲ್ಲಿ ಜಗಳ ಆಡ್ತಿದ್ರು ಮನೆಯೊಳಗೆ ಕೂತ್ಕೊಂಡು, ಸಡನ್ನಾಗಿ ಈಗ ಆಚೆ ಬಂದು ಯಾವುದೋ ಒಂದು ರೆಸಾರ್ಟಲ್ಲಿ ಕೂತ್ಕೊಂಡಿದ್ದಾರೆ. ಸೊ ತುಂಬ ಬೇಜಾರಾಗುವಂತಹ ಒಂದು ವಿಷಯ. ನಾನು ಕೇಳ್ಕೊತಾ ಇರೋ ಒಂದು ಒಂದು ವಿಚಾರ ಏನು, ದಯವಿಟ್ಟು ದಯವಿಟ್ಟು ವಾಪಸ್ ಕಳಿಸ್ಕೊಡ್ರಿ, ವಾಪಸ್ಸು ಆ ಕಾರ್ಯಕ್ರಮವನ್ನು ಏರ್ ಮಾಡಿ, ಆ ಕಂಟೆಸ್ಟೆಂಟ್ಸ್ನ ಒಳಗೆ ಕಳಿಸಿ. ಆ ಸೆಟ್ ಬಿಟ್ಟು ಬೇರೆ ಯಾವುದೂ ಸೆಟ್ ಇಲ್ಲ. ಆ ಒಂದು ಸೆಟ್ ಕಟ್ಸೋಕ್ಕೆ ಆರರಿಂದ ಏಳು ತಿಂಗಳು ತೊಗೊಳುತ್ತೆ. ಆ್ಯಂಡ್ ಅಷ್ಟು ಚೆನ್ನಾಗಿ ಮೈಸೂರು ಪ್ಯಾಲೇಸ್ ಥರದ್ದು ಒಂದು ಸೆಟ್ ಕಟ್ಸಿದ್ದಾರೆ. ತುಂಬ ಜನ ಇನ್ವೆಸ್ಟ್ ಮಾಡಿದ್ದಾರೆ ಅದರಲ್ಲೇ. ಅದೆಲ್ಲ ಒಂದು ಕಡೆ ಅಂದರೆ ಕಂಟೆಸ್ಟೆಂಟ್ಸ್ ವಾಪಸ್ ಬರಲಿ, ಜನರನ್ನ ನೋಡಿದಾಗ ಪ್ರೇಕ್ಷಕರಿಗೂ ಖುಷಿ ಆಗುತ್ತೆ. ಅವ್ರಿಗೇನಂದರೆ ಈ ಸೀರಿಯಲ್ಲು ಬೇರೆ ಬೇರೆ ವಿಚಿತ್ರ ರಿಯಾಲಿಟಿ ಶೋ ನೋಡಿಬಿಟ್ಟು ಅಭ್ಯಾಸ. ಒನ್ಸ್ ಇನ್ ಅ ಇಯರ್ ಇದು ಒಂದು ಮೂರು ತಿಂಗಳು ಬರುತ್ತೆ, ಎಲ್ಲರೂ ಕಾತುರದಿಂದ ಕಾಯ್ತಾ ಇರುವಂತಹ ಒಂದು ಶೋ ಇದು. So give them a chance please, ದಯವಿಟ್ಟು ಬಿಟ್ಕೊಡಿ, ಬಿಗ್ ಬಾಸ್ನ ವಾಪಸ್ ತೊಗೊಂಬನ್ನಿ ಅಂತ ಕೇಳ್ಕೊತಾ ಇರೋದು. ನಾನು ಬಿಗ್ ಬಾಸ್ ಬಿಟ್ಟು ಆಚೆ ಬಂದೆ, ಬಿಗ್ ಬಾಸ್ ಫೇಕ್ ಅಂತೆಲ್ಲ, I mean big ಬಾಸಲ್ಲಿರೋ ಕೆಲವು ಕಂಟೆಸ್ಟೆಂಟ್ಸ್ ಫೇಕ್ ಅಂತೆಲ್ಲ ಹೇಳ್ಬಿಟ್ಟು ಆ ಕೋಪ ಎಲ್ಲ ಇದೆ. But all of that set aside, genuinely ಆ ಒಂದು ಶೋ ಓಡಬೇಕು, ನಮ್ಮ ಇಂಡಸ್ಟ್ರಿನಲ್ಲಿ ಓಡಬೇಕು. ತೆಲುಗು, ತಮಿಳು, ಕರ್ನಾಟಕ, ತೆಲುಗು, ತಮಿಳು, ಮಲಯಾಳಮ್ಮು ಎಲ್ಲ ಭಾಷೆಗಳಲ್ಲೂ ಸೂಪರಾಗಿ ಓಡ್ತಾ ಇದೆ. ನಮ್ಮಲ್ಲಿ ಮಾತ್ರ ಸಡನ್ನಾಗಿ ಹೀಗೆ ನಿಂತೋಯ್ತು ಅಂದರೆ ಏನಕ್ಕೆ ಅಂತ ಆ ಒಂದು ದೊಡ್ಡ ಪ್ರಶ್ನೆ ಬರುತ್ತೆ. ನ್ಯಾಷನಲ್ ನ್ಯೂಸ್ ಆಗ್ಬಿಡುತ್ತೆ ಆಗಲೇ ಅದು. So please bring it back, bring Bigg Boss back please. ಅದು ಬಿಗ್ ಬಾಸ್ನ ವಾಪಸ್ ಕರೆಸಿ, ಆಮೇಲೆ ನನ್ನ ವೈಲ್ಡ್ ಕಾರ್ಡ್ ಬೇಡ ಬಿಡಿ, ಆಯಿತು, ಇನ್ನೊಂದ್ಸಲ ಇನ್ನೊಂದ್ಸಲ ಮಾತಾಡ್ಕೊಳ್ಳೋಣ.
ಸರ್, ಈಗ ನೀವು ಇದ್ದಾಗಲೇ ಈ ಥರದ್ದೊಂದು ಸಿಚುವೇಶನ್ ಕ್ರಿಯೇಟ್ ಆಗಿದ್ದಿದ್ರೆ ಒಳ್ಳೇದು ಅಂತ ನಿಮ್ಗೆ ಅನ್ನಿಸ್ತಿದ್ಯಾ ಈಗ ಸದ್ಯಕ್ಕೆ ಅಂತ?
ನಾನಲ್ಲಿದ್ದಾಗ ಈ ಸಿಚುವೇಶನ್ ಕ್ರಿಯೇಟ್ ಏ
ಯಾಕಂದ್ರೆ ನಿಮಗೆ ಚಾನ್ಸ್ ಸಿಗ್ತಾ ಇತ್ತು, ನೀವು ಎಲಿಮಿನೇಟೇ ಆಗ್ತಾ ಇರಲಿಲ್ಲ.
ಇಲ್ಲ, ಮೇ ಬಿ ಅಷ್ಟೆಲ್ಲ ಯೋಚನೆ ಮಾಡ್ತಾ ಇರಲಿಲ್ಲ. Because ನನಗೂ ಆ ಮೈಂಡ್ ಸೆಟ್ಟಿಂದ ಆಚೆ ಬಂದಾಗ ಅದೊಂದು ಸಡನ್ನಾಗಿ ಹೊಡೆದಾಕಿರೋ ಥರದ ಫೀಲಿಂಗ್ ಆಗ್ತಾಯಿತ್ತು ನನಗೆ. ಅಂದರೆ ಮೆಂಟಲಿ ತುಂಬ ಟ್ರಾಮಟೈಸ್ ಆಗ್ತಾಯಿತ್ತು ಮ್ಯಾಮ್. ನಾನೀಗ ಇದು ಮುಗಿಸ್ಕೊಂಡೆ ಒಂದು ಟೂ ತ್ರೀ ಡೇಸ್ ಬ್ಯಾಕ್ ಮನೆಗೆ ವಾಪಸ್ ಬಂದಾಗ ಅಯ್ಯೋ ಅಲ್ಲಿಂದ ವಾಪಸ್ ಬಂದ್ಬಿಟ್ನಲ್ಲ, ಅಷ್ಟು ಕ್ಯಾಮ್ರಾ, ಅಷ್ಟು ಲೈಟ್ಸು, ಆ ಥರದೊಂದು ವೈಬು, ಅದು ಮುಗಿಸ್ಕೊಂಡು ವಾಪಸ್ ಆಚೆ ಬಂದಿದ್ದೆ, everything is fine, everything is normal ಅಂತ. ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು ಕೆಲವು ದಿನ ಟೈಮ್ ತೊಗೊಳುತ್ತೆ. ನಾನು ಇನ್ನೂ ಸ್ಲೋ ಆಗಿ ಅಕ್ಸೆಪ್ಟ್ ಮಾಡ್ಕೊತಾ ಇದ್ದೀನಿ. ಈಗಲೂ ಮಲ್ಕೊಂಡಾಗ ಕೆಲವೊಂದು ಕನಸು ಬಂದ್ಬಿಡುತ್ತೆ, ಎದ್ದಿದೆ ಕ್ಯಾಮ್ರಾ ಯಾವ್ದಾದ್ರು ಬಂದಿದ್ಯಾ ನೋಡ್ತಿದ್ಯಾ ಅಂತ, ಆ ಥರದ್ದೊಂದಿದು. ಸೊ ಶೋ ಮಧ್ಯ ಅಂತವ್ರನ್ನ ಕರೆದ್ಬಿಟ್ಟು ಸಡನ್ನಾಗಿ ಆಚೆ ಕರೆದ್ಬಿಟ್ಟು ಮಲಗಿಸಿದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಆ್ಯಂಡ್ ಅವರೆಲ್ಲರೂ ಪಾಪ ಕನ್ಸಿಡ್ಕೊಂಡ್ ಬಂದಿರ್ತಾರೆ, ಏನೋ ಒಂದು ಮಾಡ್ಬೇಕು, ಏನೋ ಒಂದು ಹೆಸರು ಮಾಡಬೇಕು, ಎಲ್ಲರೂ ಕಲಾವಿದ್ರೆ ಅಲ್ಲಿ. ಸೊ ಹಿಂಗೆ ಮಾಡಿದಾಗ ಆಬ್ವಿಯಸ್ಲಿ ಅವ್ರಿಗೆ ತುಂಬ ಮೋಸ ಆದಂಗೆ ಆಯಿತು, ಅನ್ಯಾಯ ಆ ಕಾರ್ಯಕ್ರಮಕ್ಕೆ. ಆ ಬಿಗ್ ಬಾಸ್ದೇನು ತಪ್ಪಿಲ್ಲ ಅಲ್ಲಿ, ಫಸ್ಟ್ ಆಫ್ ಆಲ್ ಅಲ್ಲಿ ಇದ್ದಿದ್ದ ಜಾಗ ಆ ಥರ ಗೊತ್ತಿರೋದಿಲ್ಲ, ಬಟ್ ತುಂಬ ದೊಡ್ಡ ಅನ್ಯಾಯ ಈ ಒಂದು ಕಾರ್ಯಕ್ರಮಕ್ಕೆ ಅಂತ. ಆ್ಯಂಡ್ ಎಲ್ಲರೂ ನೋಡ್ತಾ ಇರ್ತಾರೆ, ಇಡೀ ದೇಶನೇ ನೋಡ್ತಾ ಇದೆ ಏನಾಗ್ತಾ ಇದೆ ಈ Biggboss kannada ಅಂತ ಬಂದಾಗ. It's a very sad thing. ವಾಪಸ್ ಕಳಿಸ್ಬೇಕು ಅವ್ರನ್ನ.
ಸರ್, ಈಗ ಬಿಗ್ ಬಾಸ್ ಒಂದು ಕಡೆ ಎಲ್ಲೋ ಎಡೂತು ಅಂತ ಅನ್ನಿಸುತ್ತೆ. ಯಾಕಂದರೆ ಬಿಗ್ ಬಾಸ್ ಆಡಳಿತ ಮಂಡಳಿ ಈಗ ನೋಡಿ, ರಾಮಹಳ್ಳಿನಲ್ಲಿ ಬಿಗ್ ಬಾಸ್ ಮಾಡ್ತಾಯಿದ್ರು, ಅಲ್ಲೂ ಏನೋ ಪ್ರಾಬ್ಲಮ್ ಇತ್ತು, ಅಲ್ಲೂ ಭೂಮಿ ಮೇಲೆ ಏನೋ ತಗಾದೆಗಳೆಲ್ಲ ನಡೀತಾ ಇತ್ತು. ಸೊ ಇಲ್ಲೂ ಕೂಡ ಈಗ ಪ್ರಾಬ್ಲಮ್ ಆಗಿರುವಂಥದ್ದು. ಈ ಥರ ಒಂದು ದೊಡ್ಡ ರಿಯಾಲಿಟಿ ಶೋ ಮಾಡಬೇಕಿದ್ರೆ ಇಲ್ಲಿ ಸ್ಥಳದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಈ ಒಂದು ಸ್ಥಳದಲ್ಲಿ ಅವ್ರೇನಾದರೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಾದರೂ ಬ್ರೇಕ್ ಮಾಡಿದಾರಾ ಅಂತ ಎಲ್ಲ ತಿಳ್ಕೊಂಡು ಮಾಡಬೇಕಲ್ವ? ಯಾಕಂದರೆ ಸುತ್ತಮುತ್ತ ಅವರು ಪೊಲೀಸ್ ಪರ್ಮಿಷನ್ ಆಗಿರ್ಬೋದು ಎಲ್ಲವನ್ನ ತೆಗೆದುಕೊಂಡಿರ್ತಾರೆ. ಇನ್ನೂ ಸಾಕಷ್ಟು ಒಂದಷ್ಟು ಬಿ ಬಿ ಎಂ ಪಿ ಅವ್ರನ್ನ ಏನಾದರೂ ಅಲ್ಲಿ ಸ್ಥಳದಲ್ಲಿರೋ ಬಿ ಬಿ ಎಂ ಪಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಈ ಥರದ್ದೊಂದು ಏನಾದರೂ ಸಮಸ್ಯೆಗಳಿದ್ರೆ ಅವ್ರು ಹೇಳಿರ್ತಿದ್ರು ಅಂತ ಅನಿಸುತ್ತೆ. ಇವ್ರು ಏನೂ ಮಾಡದೆ ಏಕಾಏಕಿ ಇಲ್ಲೇನು ಪ್ರಾಬ್ಲಮ್ ಇಲ್ಲದೆ ಮಾಡಿರೋದ್ರಿಂದ ಈ ಥರ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆಯಾ ಅಂತ ಎಲ್ಲೋ ಒಂದು ಕಡೆ ಎಡವುದ್ರ ಅಂತ ಅನಿಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ನಿಜ. ಆಬ್ವಿಯಸ್ಲಿ ಅದು ತಪ್ಪಿದ್ದಕ್ಕೆ ತಾನೇ ಈ ರೀತಿ ಆಗಿದ್ದು. ಇವ್ರಿಗೆ ಗೊತ್ತಿರಲಿಲ್ಲ ಅಂದರೆ ಈಗ ಲೀಗಲ್ ಟೀಮ್ಗಳು, ಈ ದೊಡ್ಡ ಕಂಪನಿ ಅದು, ಬಿಗ್ ಬಾಸ್ ನಡೆಸೋ ಕಂಪನಿ ತುಂಬ ದೊಡ್ಡ, ಕರ್ನಾ ಭಾರತದಲ್ಲೇ ತುಂಬ ದೊಡ್ಡ ಕಂಪನಿ ಅದು, ಇದು ಅಂಬಾನಿ ಅವ್ರ ಕಂಪನಿ ಅವ್ರದ್ದು ಅದು ಲಿಟ್ರಲಿ ಈಗ ಸದ್ಯಕ್ಕೆ. ಸೊ ಅವರು ಸಿಕ್ಕಾಪಟ್ಟೆ ಪವರ್ಫುಲ್ ಲೀಗಲ್ ಟೀಮ್ ಇರುತ್ತೆ. ಈಗ ನಾನು ಒಂದು ಶೋಗೆ ಹೋಗಬೇಕು ಅಂದ್ರೆ ಸಾವಿರಾರು ವಿಚಾರಗಳು ಕೇಳೋದು, ಇದಾಗಿದೆಯಾ ಅದಾಗಿದೆಯಾ, ನಿಮ್ಮ ಕಂಪನಿ ಅಲೌ ಮಾಡುತ್ತಾ, ನಮ್ಮ ಕಂಪನಿ ಅಲೌ ಮಾಡುತ್ತಾ, ಒಂದು ಎನ್ ಒ ಸಿ ಕೊಡಿ, ಅದು ಇದು ಅಂತ ಪ್ರೂಫ್ ಅಷ್ಟು ಸಲ ಮಾಡಿದ್ರು. ಅಂಥ ಜಾಗಕ್ಕೆ ಅಂಥ ಜಾಗಕ್ಕೆ ಹೋಗ್ಬಿಟ್ಟು ಒಂದು ಸೆಟ್ ಹಾಕ್ಬೇಕಾದ್ರೆ ಎಷ್ಟು ಯೋಚನೆ ಮಾಡಿರ್ಬೋದು ಅವರು. ಸೊ ಯೋಚನೆ ಮಾಡಿರ್ಬೋದು, ಬಟ್ ಮೇ ಬಿ ಕೆಲವೊಂದು ವಿಚಾರಗಳನ್ನ ಮುಚ್ಚಿಟ್ಟಿರಬಹುದು ಆ ಒಂದು ವೆನ್ಯೂ ಅವರು ಕೂಡ. ಏನೋ ಒಂದು ಕೇಸ್ ನಡೀತಾ ಇತ್ತು, ಈಗ ನಾನು ರೀಸೆಂಟಾಗಿ ಕೇಳ್ಪಟ್ಟೆ ಟೂ ಇಯರ್ಸಿಂದ ಅವ್ರಿಗೆ ಅದೊಂದು ನೋಟಿಸ್ ಬರ್ತಾ ಇತ್ತು, ಅವ್ರು ರೆಸ್ಪಾಂಡೇ ಮಾಡಿಲ್ಲ ಸರಿಗೆ ಅಂತ.
ಹೌದು, ಬರ್ತಿತ್ತು ಅಂತ ಚಾಲೆಂಜ್.
ಅದು ತುಂಬ ಬೇಜಾರಾಗುವಂತಹ ಒಂದು ವಿಷಯ. ಎಲ್ಲೋ ಒಂದು ಕಡೆ ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಎತ್ಕೊಂಡಿದ್ರೆ ಇಷ್ಟೊತ್ತರಲ್ಲಿ ಈ ಥರದೊಂದು ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅನ್ಸುತ್ತೆ. ಬಟ್ ಅಗೇನ್ ವೆರಿ ಅನ್ಫಾರ್ಚುನೇಟ್ ಈ ಒಂದು ಕಲರ್ಸ್ ಕನ್ನಡ ವಾಹಿನಿ ಆ್ಯಂಡ್ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ತುಂಬ ಅನ್ಫಾರ್ಚುನೇಟ್, because ನನ್ನಂಥ ಎಷ್ಟೋ ಜನ ಕಲಾವಿದರಿಗೆ ಒಂದು ಅವಕಾಶ, ಒಂದು ಪ್ಲಾಟ್ಫಾರ್ಮ್ ಕೊಟ್ಟಿರುವಂಥ ಜಾಗ ಅದು.